ಎರಡು ಸಾವಿರದ ಇಪ್ಪತ್ತೈದು ಏನಾಗಿದೆ ಈ ವರ್ಷಕ್ಕೆ? ಆರು ತಿಂಗಳು ಕಳೆದು ಏಳನೇ ತಿಂಗಳಿಗೆ ಕಾಲಿಡೋ ಅಷ್ಟರಲ್ಲೇ ಏಳು ಜನ್ಮಕ್ಕಾಗುವಷ್ಟು ಸಾವು ನೋವಿನ ಸಂಖ್ಯೆಯನ್ನ ನಾವೆಲ್ಲರೂ ಕೂಡ ನೋಡ್ತಾ ಇದ್ವಿ. ಹಾಗಾದ್ರೆ ಹೇಗಿದೆ ಎರಡು ಸಾವಿರದ ಇಪ್ಪತ್ತೈದು ಅನ್ನುವಂತಹ ವರ್ಷ? ಸಹಜ ಸಾವಿಗಿಂತ ಕಾಯಿಲೆ ಬಂದು ಸತ್ರು, ಆಯಸ್ಸು ಮುಗ್ದು ಸತ್ರು ಅಂತ ಕೇಳಿದಕ್ಕಿಂತ ಹೆಚ್ಚಾಗಿ ಗುಂಪು ಗುಂಪಾಗಿ ಈ ವರ್ಷ ಜನ ಸಾವನ್ನಪ್ತಾ ಇದ್ದಾರೆ. ಕಾಲ್ತುಳಿತ ಅಂತ ತಗೊಂಡ್ರೆ ನಮ್ಮ ರಾಜ್ಯದಲ್ಲೂ ಸೇರಿದಂತೆ ದೇಶದ ಎರಡು ಮೂರು ಕಡೆ ಕಾಲ್ತುಳಿತದಲ್ಲಿ ಇಲ್ಲಿ ತನಕ ಹತ್ತಾರು ಮಂದಿ ಸಾವನ್ನಪ್ಪಿದ್ದಾರೆ. ಅದರ ಜೊತೆಗೆ ಮೊನ್ನೆ ತುಂಬಿದಂತಹ ವಿಮಾನ ಪತನ ಆಯಿತು. ಹಾಗಾದ್ರೆ ಎರಡು ಸಾವಿರದ ಇಪ್ಪತ್ತೈದು ಮುಂದಿನ ದಿನಗಳು ಹೇಗಿದೆ? ಇದಕ್ಕಿಂತಲೂ ಕ್ರೂರವಾದಂತಹ ದಿನಗಳನ್ನ ನಾವು ನಾವು ನೋಡ್ತೀವಾ? ಜ್ಯೋತಿಷ್ಯ ಏನ್ ಹೇಳುತ್ತೆ? ಎರಡು ಸಾವಿರದ ಇಪ್ಪತ್ತೈದು ಅನ್ನುವಂತಹ ಅಂಶ, ಆ ಅಂಕಿ ಹೇಗಿದೆ? ಮತ್ತೆ ಜ್ಯೋತಿಷ್ಯದ ಪ್ರಕಾರ ಎರಡು ಸಾವಿರದ ಇಪ್ಪತ್ತೈದು ಮುಂದಿನ ದಿನಗಳು ಹೇಗಿರುತ್ತೆ? ಇದ್ರ ಬಗ್ಗೆ ಇವತ್ತು ನಾವು ಚರ್ಚೆಯನ್ನ ಮಾಡ್ತಾ ಹೋಗೋಣ. ನನ್ನ ಜೊತೆ ಗೆಸ್ಟ್ಗಳು ಕೂಡ ಇದ್ದಾರೆ, ಅವ್ರನ್ನ welcome ಮಾಡ್ಕೊಳ್ತೀನಿ. ಅದಕ್ಕಿಂತ ಮುಂಚೆ ಇದೇ ಹೊತ್ತಿನ ವಿಶೇಷ ಎರಡು ಸಾವಿರದ ಇಪ್ಪತ್ತೈದು ಸಾವಿನ ಸಂವತ್ಸರವ. ನಾನು ವಿದ್ಯಾ ಮಲ್ನಾಡ್. ತಿರುಪತಿಯಲ್ಲಿ ಕಾಲ್ತುಳಿತ, ಮಹಾಕುಂಭ ಮೇಳದಲ್ಲಿ ಕಾಲ್ತುಳಿತ, ಮೊನ್ನೆ ನಮ್ಮಲ್ಲಿ ಸ್ಟೇಡಿಯಂ ಮುಂಭಾಗ Rcb ವಿಚಾರವಾಗಿ ಕಾಲ್ತುಳಿತ. ಕಾಲ್ತುಳಿತದ ಪ್ರಕರಣಗಳು ಒಂದು ಕಡೆಯಾದ್ರೆ ಮತ್ತೊಂದು ಕಡೆ ತುಂಬಿದ ವಿಮಾನ ಪತನ. ಇಂತಹ ಸಾವುಗಳನ್ನ ನೋಡ್ತಲೇ ಇದ್ದೀವಿ. ಸಾವುಗಳ ಸರಮಾಲೆಯನ್ನೇ ಸೃಷ್ಟಿ ಮಾಡುತ್ತಾ ಮುಂದಕ್ಕೂ ಕೂಡ ಎರಡು ಸಾವಿರದ ಇಪ್ಪತ್ತೈದು ದುರಂತಗಳು, ಪ್ರಕೃತಿ ವಿಕೋಪಗಳು, ಅಪಘಾತಗಳು ನಡೀತಲೇ ಇದೆ. ಎರಡು ಸಾವಿರದ ಇಪ್ಪತ್ತೈದರ ಅರ್ಧ ವರ್ಷ ಕಳೆಯೋ ಮೊದಲೇ ಸರಣಿ ದುರ್ಘಟನೆಗಳಾಗಿದೆ. ಕೇವಲ ನಮ್ಮ ದೇಶದಲ್ಲಿ ಮಾತ್ರ ಅಲ್ಲ, ವಿದೇಶದಲ್ಲೂ ಕೂಡ ದುರ್ಘಟನೆಗಳಾಗ್ತಾ ಇದೆ. ಕಾಡ್ಗಿಚ್ಚಿನಿಂದ ಹಿಡಿದು ಯುದ್ಧದವರೆಗೂ ಕೂಡ ಜೀವಗಳು ಹೋಗಿವೆ. ಜಗತ್ತಿಗೆ ಮೃತ್ಯು ವರ್ಷವಾಗಿದ್ಯಾ ಎರಡು ಸಾವಿರದ ಇಪ್ಪತ್ತೈದು? ಹೇಗೆ ಕಾಡುತ್ತೆ ಜನರನ್ನ, ಹೇಗೆ ಬಾಧಿಸುತ್ತೆ? ಕೇವಲ ಇಲ್ಲಿಗೆ ನಿಂತಿಲ್ಲ ಅಂತ ಇದ್ದಾರೆ ಜಪಾನ್ನ ಕಲಾವಿದೆ. ಕಲಾವಿದೆ ಹೇಳಿರುವ ಭವಿಷ್ಯವಾಣಿ ಏನು ಗೊತ್ತಾ? ಹಾಗಾದ್ರೆ ಮುಂದಕ್ಕೆ ಹೇಗಿದೆ ಎರಡು ಸಾವಿರದ ಇಪ್ಪತ್ತೈದು? ಮುಂದಿನ ಅರ್ಧ ವರ್ಷ ಸಾವುಗಳ ಸರಮಾಲೆಗಳನ್ನ ಸೃಷ್ಟಿ ಮಾಡುತ್ತೆ ಎರಡು ಸಾವಿರದ ಇಪ್ಪತ್ತೈದು. ದುರಂತಗಳು, ಪ್ರಕೃತಿ ವಿಕೋಪಗಳು, ಅಪಘಾತಗಳಲ್ಲಿ ಹೋದಂತಹ ಜೀವಗಳೆಷ್ಟು? ಎರಡು ಸಾವಿರದ ಇಪ್ಪತ್ತೈದು ಅನ್ನುವಂತಹ ವರ್ಷವನ್ನ ಅರ್ಧ ಕಳೆದಾಗಿದೆ ನಾವು. ಇನ್ನು ಮುಂದಕ್ಕೆ ಹೇಗಿದೆ ಹಾಗಾದ್ರೆ? ಕೇವಲ ನಮ್ಮ ದೇಶದಲ್ಲಿ ಮಾತ್ರ ಅಲ್ಲ, ಬೇರೆ ದೇಶದಲ್ಲೂ ಕೂಡ ದುರ್ಘಟನೆಗಳು ನಡೀತಾ ಇದೆ. ಕಾಡ್ಗಿಚ್ಚಿನಿಂದ ಹಿಡಿದು ಯುದ್ಧದವರೆಗೂ ಕೂಡ ಜೀವವನ್ನ ಕಳೆದುಕೊಂಡವರು ಎಷ್ಟು? ಜಗತ್ತಿಗೆ ಎರಡು ಸಾವಿರದ ಇಪ್ಪತ್ತೈದು ಮೃತ್ಯು ವರ್ಷವಾಗಿದ್ಯಾ? ಕೇವಲಿಗೆ ಕೇವಲ ಇಲ್ಲಿಗೆ ನಿಲ್ಲೋದಿಲ್ಲ. ಹಾಗಾದ್ರೆ ಮುಂಬರುವಂತಹ ದಿನಗಳು ಎರಡು ಸಾವಿರದ ಇಪ್ಪತ್ತೈದು ನಮ್ಮೆಲ್ಲರಿಗೂ ಕೂಡ ಜಾಗತಿಕವಾಗಿ ಹೇಗಿದೆ? ಜ್ಯೋತಿಷ್ಯ ಏನು ಹೇಳುತ್ತೆ? ಎರಡು ಸಾವಿರದ ಇಪ್ಪತ್ತೈದು ಅನ್ನುವಂತಹ ಅಂಶ ಅಥವಾ ಅಂಕಿ ಅಷ್ಟೊಂದು ಡೇಂಜರಾ? ಇದ್ರ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಹೋಗೋಣ. ಈಗ ನನ್ನ ಜೊತೆ ಗೆಸ್ಟ್ಗಳು ಕೂಡ ಇದ್ದಾರೆ, ಅವ್ರನ್ನ welcome ಮಾಡ್ಕೊಳ್ತೀನಿ. ಮೊದಲಿಗೆ ವಿದ್ವಾನ್ ಶ್ಯಾಮ್ ಪ್ರಕಾಶ್ ಶರ್ಮಾ ಗುರೂಜಿ ನಮ್ಮ ಜೊತೆ ಇದ್ದಾರೆ. ಗುರುಗಳೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಅದೇ ರೀತಿಯಾಗಿ ಸಂಖ್ಯಾಶಾಸ್ತ್ರವನ್ನ ಚೆನ್ನಾಗರ್ತಿರುವಂತಹ ಆರ್ಯವರ್ಧನ್ ಗುರೂಜಿ ಕೂಡ ನಮ್ಮ ಜೊತೆ ಇದ್ದಾರೆ. ಗುರುಗಳೇ, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ಓಂ ಬ್ರಹ್ಮ.
ನಾನು ನಿಮ್ಮ ಹತ್ರ ಮಾತಾಡ್ತೀನಿ. ಅದಕ್ಕಿಂತ ಮುಂಚೆ ಶ್ಯಾಮ್ ಪ್ರಕಾಶ್ ಶರ್ಮಾ ಗುರೂಜಿನ ಕೇಳ್ತೀನಿ. ಎರಡು ಸಾವಿರದ ಇಪ್ಪತ್ತೈದು ನಾವು ಒಳ್ಳೆ ಸುದ್ದಿ ಕೇಳಿದಕ್ಕಿಂತ ಬರೀ ಬೇಡವಾಗಿರೋ ಸುದ್ದಿ ಕೇಳಿದ್ದೇ ಜಾಸ್ತಿ. ಅದರಲ್ಲೂ ಕೂಡ ಬರೀ ಸಾವು ಸಾವು ಸಾವು, ಗುಂಪಲ್ಲಿ ಸಾವು. ಹೇಗಿದೆ ಎರಡ್ ಸಾವಿರದ ಇಪ್ಪತ್ತೈದು?
ಓಂ ತತ್ಸತ್. ಶ್ರೀ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಇಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಅನ್ನತಕ್ಕಂತಹ ಒಂದು ವರ್ಷ ಭವಿಷ್ಯವನ್ನು ನಾವು ಸುಮಾರು ಚಾನೆಲ್ಗಳಲ್ಲಿ ಆಲ್ರೆಡಿ ಫಸ್ಟಲ್ಲೇ ಮಾಡಿದ್ವಿ. ನಾವು ಲಾಸ್ಟ್ ಡಿಸೆಂಬರ್ ಜನ್ವರಿನಲ್ಲೇ ಮಾಡಿದಾಗಲೂ ಕೂಡ ಇದೇ ಮಾತನ್ನೇ ಹೇಳಿದ್ದು. ಎರಡು ಸಾವಿರದ ಇಪ್ಪತ್ತೈದು ಅನ್ನೋದನ್ನು ಮಾತ್ರ ನಾವು ತಗೊಂಡಾಗ ಅದಷ್ಟನ್ನು ನಾವು ಸಂಖ್ಯಾಶಾಸ್ತ್ರದ ಲೆಕ್ಕಾಚಾರದಲ್ಲಿ ಆ್ಯಡ್ ಮಾಡ್ತು ಅಂದರೆ ಒಂಬತ್ತು ಬರುತ್ತೆ. ಎರಡು ಪ್ಲಸ್ ಎರಡು ಪ್ಲಸ್ ಐದು ಅಂತ ಬಂತು ಅಂದರೆ ಒಂಬತ್ತು. ಒಂಬತ್ತು ಅನ್ನೋದು ನ್ಯೂಮರಾಲಜಿಕಲ್ಲಾಗಿ ಈ ಒಂದು ಕುಜಗ್ರಹವನ್ನು ಇಂಡಿಕೇಟ್ ಮಾಡುತ್ತೆ. ಇದು ಬಹಳ ಇಂಪಾರ್ಟೆಂಟ್. ಇದು ಕುಜ ಏನನ್ನು ಇಂಡಿಕೇಟ್ ಮಾಡ್ತಾನೆ ಅಂದರೆ ಯಾವುದೇ ರೀತಿಯಾದಂತಹ ಅಗ್ನಿ ಅವಡ ಅವಘಡಗಳು ಮತ್ತು ಯಾವುದೇ ರೀತಿಯಾದಂತಹ ದೈಹಿಕವಾದಂತಹ ತೊಂದರೆಗಳು. ಇವಾಗ ಮನುಷ್ಯ ಕಾಲು ತುಳಿತ ಆಗಿರೋದೊಂದು ದೈಹಿಕವಾದಂತಹ ತೊಂದರೆಯೇ ಅದು. ಮತ್ತು ಶನಿ ಕೂಡ ಈ ಒಂದು ವಾಯುತತ್ವಗ್ರಹ ಶನಿ, ಫ್ಲೈಟ್ ಆಕ್ಸಿಡೆಂಟ್ ಆಗಿದ್ದನ್ನು ನಾವು ಫಸ್ಟು ಏರ್ ಕ್ರ್ಯಾಶ್ ಅಂತ ಏನು ಹೇಳ್ತೀವಿ ಅದನ್ನು ತಗೊಳ್ತು ಅನ್ಕೋ, ವಾಯುತತ್ವಗ್ರಹ. ಅದಕ್ಕೆ ಕುಜ ಸಿಂಹರಾಶಿಗೆ ಪ್ರವೇಶ ಆದ. ಕುಜ ಮತ್ತು ಕೇತು ಎರಡೂ ಕೂಡ, ಯಾಕೆಂದರೆ ಜ್ಯೋತಿಷ್ಶಾಸ್ತ್ರದಲ್ಲಿ ಶನಿವದ್ ರಾಹು ಕುಜವತ್ ಕೇತುಹು ಅಂತ ಹೇಳ್ತೀವಿ ನಾವು. ಶನಿವತ್ ರಾಹು ಕುಜವತ್ ಕೇತುಹು. ಸೊ ಕುಜ ಮತ್ತು ಕೇತು ಎರಡೂ ಕೂಡ ಅಗ್ನಿಕಾರಕ ಗ್ರಹಗಳು, ಎರಡೂ ಒಂದೇ ರಾಶಿನಲ್ಲೇ ಸೇರಿಕೊಂಡಿದೆ, ಅದು ಸಿಂಹರಾಶಿನಲ್ಲೇ ಸೇರಿಕೊಂಡಿದೆ. ಆ ಸಿಂಹರಾಶಿ ಕೂಡ ನಮಗೆ ಅಗ್ನಿತತ್ವಗ್ರಹ ಸೂರ್ಯ. ಇದೆಲ್ಲವನ್ನೂ ನಾವು ಗಣನೆಗೆ ಲೆಕ್ಕಾಚಾರಕ್ಕೆ ತಗೊಂಡಾಗ ಒಂದು ರೀತಿಯಾದಂತಹ ಒಂದು ಪ್ರಾಕೃತಿಕ ವಿಕೋಪಗಳಾಗಲಿ, ಅಗ್ನಿ ಅವಘಡಗಳಾಗಲಿ, ಅಥವಾ ರೋಡ್ ಆಕ್ಸಿಡೆಂಟ್ಸ್ ಆಗಲಿ, ಅಥವಾ ಫ್ಲೈಟ್ ಆಕ್ಸಿಡೆಂಟ್ಸ್ ಆಗಲಿ, ಅಥವಾ ಜನಗಳಲ್ಲಿ ರಕ್ತ ಒಂದು ಆಚೆಗೆ ಬರ್ತಕ್ಕಂಥದ್ದಾಗಲಿ, ಇದೆಲ್ಲವನ್ನೂ ಕೂಡ ಸೂಚಿಸ್ತಕ್ಕಂಥದ್ದು ಅನ್ನೋದು ಎರಡು ಸಾವಿರದ ಇಪ್ಪತ್ತೈದು. ಕೇವಲ ನಾವು ಐದು ತಿಂಗಳು ಕಳೆದು ಆರನೇ ತಿಂಗಳಲ್ಲಿ ಇದ್ದೀವಿ, ಇನ್ನೂ ಐದೂವರೆ ತಿಂಗಳು ಬಾಕಿ ಇದೆ. ಇನ್ನೂ ಐದೂವರೆ ತಿಂಗಳಲ್ಲೂ ಕೂಡ ಈ ಥರದ್ದು ಆಗ್ತಕ್ಕಂತಹ ಪಾಸಿಬಿಲಿಟೀಸ್ ಇದೆ. ಇನ್ನೂ ಹೆಚ್ಚಾಗಿ ಎಲ್ಲಿ ತನಕ ಇದೆ ಅಂತ ಕೇಳ್ತು ಅಂದರೆ ಹೆಚ್ಚು ಕಮ್ಮಿ ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ತನಕ ಇರುತ್ತೆ. ಈಗಲೇ ಹೇಳಿರ್ತೀನಿ, ಬರೆದಿಟ್ಕೊಳ್ಳಿ ಬೇಕಾದ್ರೆ ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ತನಕ. ಯಾಕೆ ಅಂದರೆ ಕುಜ ಬಂದು ಸಿಂಹರಾಶಿನಲ್ಲಿದ್ದಾನೆ. ಆ ಕುಜ ಡೈರೆಕ್ಟಾಗಿ ರಾಹುಗ್ರಹವನ್ನು ನೋಡ್ತಾ ಇದ್ದಾನೆ, ತನ್ನ ವಿಶೇಷ ದೃಷ್ಟಿಯಿಂದ ಶನಿಗ್ರಹವನ್ನು ನೋಡ್ತಾ ಇದ್ದಾನೆ. ಯಾವಾಗ ಯಾವಾಗ ಕುಜ, ಶನಿ, ರಾಹು, ರವಿ ಈ ನಾಲ್ಕು ಗ್ರಹಗಳು ಗೋಚಾರದಲ್ಲಿ, ಇದನ್ನು ಮೇದಿನಿ ಜ್ಯೋತಿಷ ಅಂತ ಕರಿತೀವಿ ನಾವು. ಮೇದಿನಿ ಜ್ಯೋತಿಷ ಅಂದರೆ ಮುಂಡೇನ್ ಅಸ್ಟ್ರಾಲಜಿ ಅಂತ ಹೇಳ್ತೀವಿ. ಪ್ರಪಂಚದಲ್ಲಿ ಪ್ರಾಕೃತಿಕವಾಗಿ, ರಾಜಕೀಯವಾಗಿ ಎಲ್ಲ ರೀತಿಯಲ್ಲೂ ಕೂಡ ಎಲ್ಲ ಕ್ಷೇತ್ರಗಳಲ್ಲೂ ಆಗಿ ಹೋಗತಕ್ಕಂತಹ ಪ್ಲಸ್ ಆ್ಯಂಡ್ ಮೈನಸ್ಸನ್ನು ತಿಳಿಸ್ತಕ್ಕಂತಹ ಜ್ಯೋತಿಷ್ಯದ ಒಂದು ವಿಭಾಗ ಮೇದಿನಿ ಜ್ಯೋತಿಷ ಅನ್ನತಕ್ಕಂಥ. ಮೇದಿನಿ ಅಂದರೆ ಭೂಮಿ ಅಂತ ಅರ್ಥ ಸಂಸ್ಕೃತದಲ್ಲಿ. ಹಾಗಾಗಿ ಏನಾಗುತ್ತೆ ಅಂದರೆ ಸದ್ಯದ ಪರಿಸ್ಥಿತಿಯಲ್ಲಿ ಕುಜ ಕೇತು ಒಟ್ಟಿಗೆ ಇದ್ದಾರೆ. ಕುಜ ರಾಹುನ ದೃಷ್ಟಿನ ನೋಡ್ತಾ ಇದ್ದಾನೆ, ಶನಿಯನ್ನು ವಿಶೇಷ ದೃಷ್ಟಿ ಅಷ್ಟಮ ದೃಷ್ಟಿಯಿಂದ ನೋಡ್ತಾ ಇದ್ದಾನೆ. ಹಾಗಾಗಿ ಶನಿ ವಾಯುತತ್ವಗ್ರಹ, ಹಾಗಾಗಿ ಫ್ಲೈಟ್ ಇನ್ಸಿಡೆಂಟ್ ಆಗಿರ್ತಕ್ಕಂತಹದ್ದು ಅನ್ನೋದಕ್ಕೆ ಏನೂ ಅನುಮಾನ ಇಲ್ಲ. ಇದು ಇನ್ನು ಕಳೆದ ಎರಡು ಮೂರು ತಿಂಗಳು ಮುಂದದ ಒಂದು ಏನಿದೆ ಅಷ್ಟರೊಳಗೂ ಕೂಡ ಇನ್ಯಾವುದಾದ್ರು ಮೇಜರ್ ಇನ್ಸಿಡೆಂಟ್ ಆಗ್ತಕ್ಕಂತಹ ಸಂಭವ ಕೂಡ ನೈಂಟಿ ನೈನ್ ಪರ್ಸೆಂಟ್ ಇದೆ ಅಂತ ಹಂಡ್ರೆಡೇ ಹೇಳ್ಬೋದು. ಆದರೂ ನೈಂಟಿ ನೈನ್ ಪರ್ಸೆಂಟ್ ಅಂತೂ ಇದ್ದೇ ಇದೆ.
ಓಕೆ.